ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಗುಣವಂತ್ ಹುಗ್ಗೆ ಅಂತ, ಸಿಂಗರ್ ಮತ್ತು ಕಾಮಿಡಿಯನ್. ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದ್ರೆ, ಈಗ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ವಿ ನಾವು, ಒಂದು ಗೀತೆನ, ತಾಯಿ ಸತ್ತ ಮೇಲೆ ಮಾರಿಯ ನೋಡಿ ಕಣ್ಣೀರ ಹಾಕಬೇಡ ಅಂತ ಒಂದು ಅದ್ಭುತವಾದ ಗೀತೆ. ಈ ಗೀತೆಗೆ ತುಂಬ ಜನ ಭಾಳ ರೆಸ್ಪಾನ್ಸ್ ಮಾಡಿದ್ದೀರ ನಮಗೆ. ತುಂಬ ವ್ಯೂಸ್ ಬಂದಿದೆ. 86,000 ಓಡಿದೆ ಈ ಗೀತೆ. ಇನ್ನು ಮುಂದೆ ಇನ್ನು ನಾವು ಹೆಚ್ಚಿನ ಗೀತೆಯನ್ನು ಮಾಡೋಕ್ಕೆ ತಮ್ಮದೆಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಇನ್ನೊಂದು 2-3 ದಿವಸದಲ್ಲಿ ಇನ್ನೊಂದು ಹೊಸ ಗೀತೆಯನ್ನು ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ. ಈಗ ಹಳೆ ಗೀತೆ ತಮ್ಮೆಲ್ರಿಗೋಸ್ಕರ ಇನ್ನೊಂದು ಎರಡು ಲೈನ್ ಹಾಡ್ತೀನಿ, ಕೇಳಿ. ತಾಯಿ ಸತ್ತ ಮೇಲೆ ಮಾರಿಯ ನೋಡಿ ಕಣ್ಣೀರ ಹಾಕಬ್ಯಾಡ, ಸಾಯೋಕ್ಕಿಂತ ಮುಂಚೆ ಅವರ ಕಣ್ಣಲ್ಲಿ ನೀರ ತರಸಬ್ಯಾಡ. ತಾಯಿ ಸತ್ತ ಮೇಲೆ ಮಾರಿಯ ನೋಡಿ ಕಣ್ಣೀರ ಹಾಕಬ್ಯಾಡ, ಸಾಯೋಕ್ಕಿಂತ ಮುಂಚೆ ಅವರ ಕಣ್ಣಲ್ಲಿ ನೀರ ತರಸಬ್ಯಾಡ. ಈ ಒಂದು ಗೀತೆಗೆ ಭಾಳ ಅದ್ಭುತವಾದ ತಮ್ಮದೆಲ್ಲರೂ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ನು ಮುಂದೆ ಬರೋ ಗೀತೆಗಳಿಗೂ ಎಲ್ಲರೂ ರೆಸ್ಪಾನ್ಸ್ ಮಾಡ್ತೀರಂತ ಭಾವಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.